ಸರ್ಕಾರ ಜೋಗ ಅಭಿವೃದ್ಧಿಗೆ 180 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು. ಆದ್ರೆ ಕೇವಲ 20 ಕೋಟಿ ಮಾತ್ರ ಬಿಡುಗಡೆಯಾಗಿದ್ದು, ಇನ್ನು ಉಳಿದ ಹಣವನ್ನು ನಮ್ಮ ಸರ್ಕಾರ ಬಿಡುಗಡೆ ಮಾಡಲಿದೆ ಎಂದು ಶಾಸಕ Gopalakrishna Beluru ಹೇಳಿದ್ದಾರೆ. ಸಾಗರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಜೋಗದ ಸಮಗ್ರ ಅಭಿವೃದ್ಧಿ ಮಾಡಲಾಗುತ್ತೆ.
ಈಗ ನಾವೇ
ಪ್ರವಾಸಿಗರಿಗೆ ತೊಂದರೆಯಾಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ಶೌಚಾಲಯ, ಕುಡಿಯುವ ನೀರು, ಹೋಟೆಲ್, ಕೇಬಲ್ ಕಾರ್, ರೋಪ್ವೇ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗುತ್ತೆ ಎಂದರು.
ಹಣ ಬಿಡುಗಡೆ ಮಾಡಬೇಕೀಗ. ಅವತ್ತಿನ ಕೊಟ್ಕೊಂಡಿದ್ದಾರೆ, ಈಗ ನಾವು ಹಣ ಬಿಡುಗಡೆ ಮಾಡಬೇಕಾಗಿದೆ. ಈಗ ಅದಕ್ಕೆ ಜೋಗ್ ಪ್ರಾಧಿಕಾರದ್ದು ಎರಡು ಸುತ್ತಿನ ಮೀಟಿಂಗ್ ಮಾಡಿದ್ದೆ ನಾನು. ನಾನೀಗ ಅಲ್ಲಿ ಹೋಟೆಲ್ಲು, ಅಲ್ಲಿ ಜನರಿಗೆ ಬರಲಿಕ್ಕೆ ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಅವು ಯಾವುದೂ ಇರಲಿಲ್ಲ. ಎಲ್ಲ ವ್ಯವಸ್ಥೆನ ಈಗ ಫಿಲ್ಟರ್ ನೀರು ಕೊಡಬೇಕು ಅನ್ನೋದು ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲೆಲ್ಲ ಇದು ಮಾಡ್ತಾಯಿದ್ವಿ. ಜೊತೆಗೆ ಮ್ಯೂಸಿಕಲ್ ಫಂಡ್ ಒಂದು ಡ್ಯಾನ್ಸಿಂಗ್ ಮ್ಯೂಸಿಕ್ ಮಾಡಬೇಕನ್ನೋದು ನಂದೊಂದು ಇದಿದೆ. ಅಂದರೆ ಯೂತ್ಸು ಅಲ್ಲಿ ಬರಬೇಕು ಅನ್ನೋದು ಉದ್ದೇಶದಿಂದ ಅದನ್ನು ಈಗಾಗಲೇ ನಾನು ಆಂಧ್ರ ಅಥವಾ ಬಾಂಬೆ ಹೋಗಿ ನೋಡ್ಕೊ ಬರ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದು ಭಾಳ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ. ಅದು ಆ ಮ್ಯೂಸಿಕಲ್ ಒಂದು ಡ್ಯಾನ್ಸಿಂಗ್, ಇದು ರೈನ್ ಡ್ಯಾನ್ಸ್ ಮಾಡಬೇಕಂತ ಇದೆ. ಆಮೇಲೆ ಆಚೆಗೀಚೆ ಓಡೋಕ್ಕೆ ಜಿಪ್ ಏನದು ಜಿಪ್ ಲೈನ್ ದುಡ್ಡು ಕೊಟ್ಟಿದ್ರು, ಅದು ಹಾಳಾಗಿ ಯಾರೂ ಬರಲಿಲ್ಲ. ಈಗ ನಾವು ಪಾರ್ಕ್ಗಳಿಗೆ ಬರೀ ಪಾರ್ಕ್ ಒಂದೇ ಮಾಡಲ್ಲ. ನಮ್ಮ ಧ್ವಜಸ್ತಂಭದ ಹತ್ರ ಇದೆಯಲ್ಲ, ಇಲ್ಲಿ ಏನು ಬಾವುಟ ಅವತ್ತು ಹಾರಿಸಿದ್ದಾರೆ, ಇಲ್ಲಿ ಏನು ಗಣಪತಿ ಕೆರೆ ಎದುರುಗಡೆ, ಅದಕ್ಕೆ ಜಸ್ಟ್ ಪಾರ್ಕ್ ಮಾಡಿ ಸರಿ ಮಾಡಿ ಇಟ್ಟಿದ್ದಾರೆ. ನಮ್ಮ ಉದ್ದೇಶ ಏನಂದರೆ ಅಲ್ಲಿ ಸಂಜೆ ಹೊತ್ತಿಗೆ ಎಲ್ಲ ಮಕ್ಕಳು ಬಂದು ಅಲ್ಲಿ ಆಟ ಆಡಬೇಕು, ಮತ್ತೆಲ್ಲ ಸಾರ್ವಜನಿಕರು ಅಲ್ಲಿ ವಾಕ್ ಮಾಡಬೇಕು, ಅಲ್ಲಿ ಕುತ್ಕೊಳ್ಬೇಕು. ನಾವೇ ಹಣ ಬಿಡುಗಡೆ ಮಾಡಬೇಕೀಗ. ಅವತ್ತಿನ ಕೊಟ್ಕೊಂಡಿದ್ದಾರೆ, ಈಗ ನಾವು ಹಣ ಬಿಡುಗಡೆ ಮಾಡಬೇಕಾಗಿದೆ. ಈಗ ಅದಕ್ಕೆ ಜೋಗ್ ಪ್ರಾಧಿಕಾರದ್ದು ಎರಡು ಸುತ್ತಿನ ಮೀಟಿಂಗ್ ಮಾಡಿದ್ದೆ ನಾನು. ನಾನೀಗ ಅಲ್ಲಿ ಹೋಟೆಲ್ಲು, ಅಲ್ಲಿ ಜನರಿಗೆ ಬರಲಿಕ್ಕೆ ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಅವು ಯಾವುದೂ ಇರಲಿಲ್ಲ. ಎಲ್ಲ ವ್ಯವಸ್ಥೆನ ಈಗ ಫಿಲ್ಟರ್ ನೀರು ಕೊಡಬೇಕು ಅನ್ನೋದು ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲೆಲ್ಲ ಇದು ಮಾಡ್ತಾಯಿದ್ವಿ. ಜೊತೆಗೆ ಮ್ಯೂಸಿಕಲ್ ಫಂಡ್ ಒಂದು ಡ್ಯಾನ್ಸಿಂಗ್ ಮ್ಯೂಸಿಕ್ ಮಾಡಬೇಕನ್ನೋದು ನಂದೊಂದು ಇದಿದೆ. ಅಂದರೆ ಯೂತ್ಸು ಅಲ್ಲಿ ಬರಬೇಕು ಅನ್ನೋದು ಉದ್ದೇಶದಿಂದ ಅದನ್ನು ಈಗಾಗಲೇ ನಾನು ಆಂಧ್ರ ಅಥವಾ ಬಾಂಬೆ ಹೋಗಿ ನೋಡ್ಕೊ ಬರ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದು ಭಾಳ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ. ಅದು ಆ ಮ್ಯೂಸಿಕಲ್ ಒಂದು.